ಇದು ಅಥ್ಲೆಟಿಕ್ಸ್ ಅಲ್ಲಿ ಒಂದು ಡಿಸೆಂಬರ್ ತನಕ ಅದರಲ್ಲಿ ಫುಲ್ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ.
ಯಾವುದೆಲ್ಲ ಅಂತಂದ್ರೆ?
100 ಮೀಟರ್ ನಾನು.
ಓಕೆ ಓಕೆ
ಹಾಗೆ ಅದರಲ್ಲಿ ಕೂಡ ತಾಲೂಕಲ್ಲಿ ನಾನು ಗೋಲ್ಡ್ ಮೆಡಲ್ ತೆಗೆದಿದ್ದೇನೆ. ಮಾಕ್ ಟೆಸ್ಟ್ ಪೇಪರ್ ಎಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅಕೌಂಟೆನ್ಸಿ, ಸ್ಟಾಟಿಸ್ಟಿಕ್ಸ್ ಮತ್ತೆ ಕನ್ನಡ ಎಲ್ಲ ತುಂಬಾ ಒಂದು ಐದಾರು ಮಾಕ್ ಟೆಸ್ಟ್ ಮಾಡಿದ್ದೆ ನಾನು.
ಹ್ಮ್
AI app use ಮಾಡ್ತಿದ್ದೆ ನಾನು.
ಹ್ಮ್
ಇದು ಡೀಪ್ ಸೀಕ್, ChatGPT ಎಲ್ಲ.
ಹ್ಮ್ ಹ್ಮ್
ಅಂದ್ರೆ ನಾನು ಅದು ಬರ್ದ ಕಾಪಿ ಎಲ್ಲ ನಾನು ಅದರಲ್ಲಿ ಅಪ್ಲೋಡ್ ಮಾಡ್ತಿದ್ದೆ. ಅದೆಲ್ಲ ನಾನು ಹೇಗೆ ಇಂಪ್ರೂವ್ ಮಾಡಬೇಕು ಹಾಗೆಲ್ಲ ಅದು ಹೇಳ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಕಾಲೇಜಲ್ಲಿ ಸೈನ್ಸ್ ತಕೊಂಡು ಇಂಜಿನಿಯರ್ ಆಗಬೇಕು ಅಂತ ನಾನು ಆಸೆ ಹೇಳಿದ್ದೆ. ಬೇಡ, ನನಗೆ ಕಾಮರ್ಸೇ ಬೇಕು, ನಾನು CA ಮಾಡ್ತೇನೆ, ಸಾಧನೆ ಮಾಡಿ ತೋರಿಸ್ತೇನೆ, 10th ಸಿಗದ್ದು ನಾನು PUCಯಲ್ಲಿ ಸ್ಕೋರ್ ಮಾಡಿ ತೋರಿಸ್ತೇನೆ, ಅದರ ಜೊತೆಗೆ ನಾನು ಸ್ಪೋರ್ಟ್ಸ್ ಕೂಡ ನನಗೆ ಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ.
ಹ್ಮ್ ಹ್ಮ್. ದ್ವಿತೀಯ PUC result ಬಂತು. ಅನೇಕ ವಿದ್ಯಾರ್ಥಿಗಳು ಉತ್ತಮ ಮಾರ್ಕ್ ಪಡೆಯುವ ಮೂಲಕ ನಮ್ಮ ತಾಲೂಕಿಗೆ ಹೆಮ್ಮೆ ತಂದುಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸೇಕ್ರೆಡ್ ಹಾರ್ಟ್ನ ಕಾಲೇಜಿನ ಜೋಶ್ ಅನ್ನುವಂತಹ ಒಬ್ಬ ವಿದ್ಯಾರ್ಥಿ 600ಕ್ಕೆ 593 ಅಂಕವನ್ನು ಪಡೆದು ತಾಲೂಕಿಗೆ ಪ್ರಥಮ, ರಾಜ್ಯಕ್ಕೆ 7ನೇ RANK ಅನ್ನು ಪಡೆದಿದ್ದಾರೆ. ಸೊ ನಿಜ ಕೂಡ ಅಭಿನಂದನೆಗಳು, congratulation.
Thank you ma'am.
So ತುಂಬಾ ಜನಕ್ಕೆ ಮಾದರಿ ಇದು.
ಹೌದು.
ಅದೆಷ್ಟು ಮಕ್ಕಳಿಗೆ ಡ್ರೀಮ್ ಇರುತ್ತೆ, ಇಷ್ಟು ಮಾರ್ಕ್ ತೆಗಿಬೇಕು, ಇಷ್ಟು ಮಾರ್ಕ್ ತೆಗಿಬೇಕು ಅಂತ. ಸೊ ನಿಮ್ಗೀಗ 600ಕ್ಕೆ 593 ಮಾರ್ಕ್ ಬಂದಿದೆ. ಸೊ ಎಷ್ಟು ನಿರೀಕ್ಷೆ ಇತ್ತು ನಿಮ್ಗೆ, ಎಷ್ಟು ತೆಗಿಬೇಕು ಅಂತ ಇತ್ತು?
ನನಗೆ ಅಂದ್ರೆ 596 ಹಾಗೆಲ್ಲ ಇತ್ತು ನಿರೀಕ್ಷೆ.
ಹ್ಮ್
ಅದಂದ್ರೆ ಬಿಸ್ನೆಸ್ ಅಲ್ಲಿ 2 ಮಾರ್ಕ್ಸ್ ಹೋಯ್ತು, ಮತ್ತೆ ಲ್ಯಾಂಗ್ವೇಜ್ ಅಲ್ಲಿ ಹೋಗಿದೆ.
ಹ್ಮ್ ಹ್ಮ್. ಸೊ ನೆಕ್ಸ್ಟ್ ರಿವ್ಯಾಲ್ಯೂಯೇಷನ್ ಹಾಕುವಂತ ಏನಾದ್ರು ಪ್ಲಾನ್ ಇದೆ? ಅಂದ್ರೆ ಅಷ್ಟು ಮಾರ್ಕ್ ಬರ್ಬೇಕು ಅಂತ ಇತ್ತಲ್ಲ, ಸೊ ಏನಾದ್ರು ಅಲ್ಲಿ ಮಿಸ್ಟೇಕ್ ಆಗಿರ್ಬೋದು ಅಥವಾ ಏನು ಅಂತ?
ಹೌದು, ಆಗಿರ್ಬೋದು.
ಹ್ಮ್
ಹಾಗೆ ಕಾಪಿ ತರಿಸಿದ್ದೇವೆ ಈಗ ಮ್ಯಾಮ್ ಹತ್ರ ಎಲ್ಲ ಕೇಳಿ ಅವರ ಒಪಿನಿಯನ್ ಮೇಲೆ ಡಿಪೆಂಡ್ ಆಗಿ ಇದು ರಿವ್ಯಾಲ್ಯೂಯೇಷನ್ ಆಗ ಹಾಕುವಂತ ಇದ್ದೇನೆ.
ಹ್ಮ್. ಓಕೆ. ಸೊ ಇಷ್ಟೆಲ್ಲ ಸಾಧನೆ ಮಾಡಿದ್ರೆ ನಿಮ್ಮ ಸ್ಟಡೀಸ್ ಎಲ್ಲ ಹೇಗಿತ್ತು, ಯಾವ ತರ ಮಾಡ್ತಾ ಇದ್ರಿ, ಇಷ್ಟಕ್ಕೆಲ್ಲ ಎಷ್ಟು ಹಾರ್ಡ್ ವರ್ಕ್ ಇತ್ತು ಅಂತ?
ಸ್ಟಡೀಸ್ ಅಂದ್ರೆ ನಾನೊಬ್ಬ ಅಥ್ಲೀಟ್ ಮುಂಚೆಯಿಂದ.
ಹ್ಮ್ ಹ್ಮ್.
ಹಾಗೆ ನಾನೊಂದು ಅಥ್ಲೆಟಿಕ್ಸ್ ಅಲ್ಲಿ ಕೂಡ ಇದರಲ್ಲಿ ಕೂಡ ಬ್ಯಾಲೆನ್ಸ್ ಮಾಡಿದೆ ನಾನೊಂದು.
ಓಕೆ.
ನಾನು ಆಕ್ಚುಲಿ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದು ಜನವರಿ ನಂತರ. ನಾನಂದ್ರೆ ಇದು ಅಥ್ಲೆಟಿಕ್ಸ್ ಅಲ್ಲಿ ಒಂದು ಡಿಸೆಂಬರ್ ತನಕ ಅದರಲ್ಲಿ ಫುಲ್ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ.
ಯಾವುದೆಲ್ಲ ಅಂತಂದ್ರೆ?
100 ಮೀಟರ್ ನಾನು.
ಓಕೆ ಓಕೆ
ಹಾಗೆ ಅದರಲ್ಲಿ ಕೂಡ ತಾಲೂಕಲ್ಲಿ ನಾನು ಗೋಲ್ಡ್ ಮೆಡಲ್ ತೆಗೆದಿದ್ದೇನೆ.
ಓಹೋ ಓಕೆ.
ಹಾಗೆ ಮತ್ತೆ ನಾನು ಆಕ್ಚುಲಿ ನಿಜ ಇದು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದು ಜನವರಿ ನಂತರ.
ಹ್ಮ್ ಹ್ಮ್ ಹ್ಮ್.
ಅದನ್ನು ನಾನು ಲಾಂಗ್ ಅವರ್ಸ್ ಎಲ್ಲ ಸ್ಟಡಿ ಮಾಡ್ತಿಲ್ಲ ನಾನು.
ಹ್ಮ್
ನಾನು 80-20 ಅಂತ ರೂಲ್ ಫಾಲೋ ಮಾಡ್ತಿದ್ದೆ.
ಹ್ಮ್
ಅದಂದ್ರೆ 80% ನನ್ನ ಇದು ಬೇರೆ ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು, ಫ್ರೆಂಡ್ಸ್ ಒಟ್ಟಿಗೆ ಹಾಗೆಲ್ಲ, ಮತ್ತೆ ಆಡುದು, ಹಾಗೆ ಈ ತರ ಸಂಗತಿಗಳು.
ಹ್ಮ್ ಹ್ಮ್ ಹ್ಮ್.
ಮತ್ತೆ 20% ಅದೊಂದು ಇದು ಎಂತ ಸ್ಟಡೀಸಿಗೆಲ್ಲ ಫೋಕಸ್ ಸ್ಟಡೀಸ್, ಹಾಗೆ ಅದು ತುಂಬಾ ಹೆಲ್ಪ್ ಆಯಿತು.
ಸ್ಟಡೀಸ್ಗೆ. ಹ್ಮ್. ಓಕೆ.
ಮತ್ತೆ ನಾನು ಇದು ಕಾಲೇಜಿಂದ ತುಂಬಾ ಕ್ವಶನ್ ಪೇಪರ್ ಎಲ್ಲ ಕಳಿಸಿದ್ರು, ಅದೇ ಸಾಕಾಗಿತ್ತು.
ಹ್ಮ್ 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 ಹ್ಮ್
ಮುಂಚೆದೆಲ್ಲ ಮಾಡೆಲ್ ಕ್ವಶನ್ ಪೇಪರ್ ಎಲ್ಲ ಅದು ತುಂಬಾ ನಾನು ಇದು ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಮ್
ಮತ್ತೆ ನಾನು ಮಾಕ್ ಟೆಸ್ಟ್ ಪೇಪರ್ ಎಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅಕೌಂಟೆನ್ಸಿ, ಸ್ಟಾಟಿಸ್ಟಿಕ್ಸ್ ಮತ್ತೆ ಕನ್ನಡ ಎಲ್ಲ ತುಂಬಾ ಒಂದು ಐದಾರು ಮಾಕ್ ಟೆಸ್ಟ್ ಮಾಡಿದ್ದೆ ನಾನು, ಮಾಕ್ ಟೆಸ್ಟ್ ಪೇಪರ್ಸ್.
ಹ್ಮ್ ಹ್ಮ್ ಹ್ಮ್
ನಂತರ ನಾನು ಇದು AI app use ಮಾಡ್ತಿದ್ದೆ ನಾನು.
ಹ್ಮ್
ಇದು ಡೀಪ್ ಸೀಕ್, ChatGPT ಎಲ್ಲ.
ಹ್ಮ್ ಹ್ಮ್.
ಅಂದ್ರೆ ನಾನು ಅದು ಬರ್ದ ಕಾಪಿ ಎಲ್ಲ ನಾನು ಅದರಲ್ಲಿ ಅಪ್ಲೋಡ್ ಮಾಡ್ತಿದ್ದೆ. ಅದೆಲ್ಲ ನಾನು ಹೇಗೆ ಇಂಪ್ರೂವ್ ಮಾಡಬೇಕು ಹಾಗೆಲ್ಲ ಅದು ಹೇಳ್ತಿದ್ದು.
ಓಕೆ, ಸೊ ನೋಡ್ಬೋದಲ್ಲ, ಆಲ್ಮೋಸ್ಟ್ ತುಂಬಾ ಮಂದಿ ಹೇಳ್ತಾರೆ ಈ AI ಬಂದ ನಂತರ ತುಂಬಾ ಮಂದಿ ಹಾಳಾಗ್ತಾ ಇದ್ದಾರೆ, ಏನೇನಕ್ಕೋ ದುರುಪಯೋಗ ಮಾಡ್ತಾ ಇದ್ದಾರೆ. ಬಟ್ ಅದನ್ನು ಕೂಡ ಯಾವ ರೀತಿಯಾಗಿ ನಾವು ಪಾಸಿಟಿವ್ ತಗೋಬಹುದು, ಯಾವ ತರದ ಸದುಪಯೋಗ ಪಡಿಸಬಹುದು ಅನ್ನೋದಕ್ಕೆ ಈ ಜೋಶನ್ ಉದಾಹರಣೆ. ಸೊ AI ಅನ್ನ ಯೂಸ್ ಮಾಡ್ಕೊಂಡು ಅವ್ರ ಸ್ಟಡೀಸ್ಗೆ ಅದನ್ನ ಯೂಸ್ ಮಾಡ್ತಾ ಇದ್ರು. ಜೊತೆಗೆ ಈಗ ನಿಮ್ಮ ಕಾಲೇಜಿನಲ್ಲಿ ಸಹಕಾರ ಯಾವ ತರ ಇತ್ತು? ಎಲ್ಲ ಸ್ಟಡೀಸ್ ಆಗಿರ್ಬೋದು, ಎಲ್ಲದೂ ಕೂಡ ಯಾರು ನಿಮ್ಮ ನೆಚ್ಚಿನ ಶಿಕ್ಷಕರಾಗಿ, ಲೆಕ್ಚರರ್ಸ್ ಎಲ್ಲ ಆಗಿದ್ರು, ಯಾರಿದ್ರು ಅಂತ?
ನಮ್ಮ ಕ್ಲಾಸ್ ಟೀಚರ್ ಒಬ್ಬರು ರೇನಿಶಾ ಮ್ಯಾಮ್ ಅಂತ ಇದ್ರು, ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲ. ಮತ್ತೆ ಎಲ್ಲ ಸ್ಟಾಫ್ ಕೂಡ ಆಗಲಿ, ಎಲ್ಲ ಒಂದು ಲೆಕ್ಚರರ್ ಒಂದು ಒಳ್ಳೆ ಸಪೋರ್ಟ್ ಮಾಡಿ ಎಲ್ಲ ಒಳ್ಳೆ ಕ್ವಶನ್ ಪೇಪರ್ ಎಲ್ಲ ಕಳಿಸಿ ಒಳ್ಳೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಓಕೆ, ಸೊ ಬೇರೆ ನೀವು ಅಥ್ಲೆಟಿಕ್ಸ್ ಅಲ್ಲಿ ಇದ್ದೀರಾ, ಅದು ಬಿಟ್ಟರೆ ಬೇರೆ ಏನಾದ್ರು ಕರಿಕ್ಯುಲರ್ ಆಕ್ಟಿವಿಟೀಸ್?
ಹೌದು. ಬೇರೆ ಕಲ್ಚರಲ್ ಆಗಿ ಎಲ್ಲ ಇದ್ದೇನೆ.
ಎಲ್ಲದ್ರಲ್ಲೂ ಇದ್ದೀರಾ. ಸೊ ಕೇವಲ ಸ್ಟಡೀಸ್ ಮಾತ್ರ ಅಲ್ಲ, ಕೆಲವರು ಪುಸ್ತಕದ ಬದನೆಕಾಯಿ ಅಷ್ಟೇ ಇರ್ತದೆ, ಬಟ್ ನೀವು ಹಾಗಲ್ಲ, ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ, ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಇದ್ದೀರಾ, ಸ್ಟಡೀಸ್ ಅಲ್ಲಿ ಇದ್ದೀರಾ.
ಹಾ, ಎಲ್ಲ. ಹೌದು. ಹೌದು.
ಸೊ ಎಲ್ಲದಕ್ಕೂ ಮನೆಯ ಸಹಕಾರ ಎಲ್ಲ ಹೇಗಿದೆ? ಯಾರು ತುಂಬಾ ನಿಮ್ಗೆ ಓದು ಓದು ಅಂತ ಹೇಳುವಂತ ಏನಾದ್ರು ಇಲ್ಲಿ ಒತ್ತಡ ಇದೆಯಾ?
ಇಲ್ಲ, ಮನೆಯ ಒತ್ತಡ ಇಲ್ಲ. ಅಂದ್ರೆ ಈ ಸಾಧನೆ ಎಲ್ಲ ಮಾಡ್ಬೇಕಾದ್ರೆ ಮನೆಯವರೊಂದು ಸಹಕಾರ ಬಹಳ ಮುಖ್ಯ. ನನ್ಗೆ ಮುಂಚೆಯಿಂದ ಎಂತ ಇದು ಒತ್ತಡನೇ ಹಾಕ್ಲಿಲ್ಲ. ಅಂದ್ರೆ ನನ್ನ ಇಂಟ್ರೆಸ್ಟ್ ಪ್ರಕಾರ ಅವರು ನಡೆದಿದ್ದಾರೆ. ನನ್ಗೆ ಸೈನ್ಸ್ ತಗೊಳ್ಳಿಕ್ಕೆ ಹೇಳಿದ್ರು ನನ್ನ ಪೇರೆಂಟ್ಸ್, ಆದ್ರೂ ನಾನು ಕಾಮರ್ಸ್ ತಗೊಳ್ತೇನೆ ಅಂತ ಹೇಳಿದ್ರು. ಅದಕ್ಕೆ ಅವರು ಆಯ್ತಂತ ಹೇಳಿದ್ದಾರೆ.
ಸೊ ಯಾವುದೇ ಫೋರ್ಸ್ ಇಲ್ಲ.
ಫೋರ್ಸ್ ಇಲ್ಲ, ಹೌದು.
ಯಾಕೆಂದ್ರೆ ನೀವು ಮಾತಾಡ್ಬೇಕೀಗ ತುಂಬಾ ಮಂದಿ ಪೇರೆಂಟ್ಸ್ ಏನ್ ಮಾಡ್ತಾರೆ, ನೀ ಇಷ್ಟೇ ಮಾರ್ಕ್ ತೆಗಿಬೇಕು, ಹೀಗೆ ಓದ್ಬೇಕು ಅಂತ ಫೋರ್ಸ್ ಮಾಡ್ತಾರೆ. ಬಟ್ ನಿಮ್ಮ ಮಗ ಕೇವಲ ಓದು ಮಾತ್ರ ಅಲ್ಲ, ಅವನು ಹೇಳ್ದಂಗೆನೆ 100 ಅಲ್ಲಿ 80% ಮನೆಗೋಸ್ಕರ, 20% ಓದುಗೋಸ್ಕರ ಸಮಯ ಮೀಸಲಿಡ್ತಾ ಇದ್ದಾನೆ. ಸೊ ಇದ್ರ ಬಗ್ಗೆ ನಿಮ್ಮ ಮಗನ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮ್ಗೆ?
ನನಗೆ ತುಂಬಾ ಹೆಮ್ಮೆ ಎನಿಸ್ತದೆ ಮೇಡಮ್. ಯಾಕಂದ್ರೆ ಅವನಿಗೆ ಓದುವುದಕ್ಕಿಂತಲೂ ಸ್ಪೋರ್ಟ್ಸ್ ಅಲ್ಲಿ ಮುಂದಕ್ಕೆ ಹೋಗಿ ಹೆಸರು ಮಾಡ್ಬೇಕಂತ ಒಂದು ತುಂಬಾ ಆಸೆ ಇತ್ತು. ಹಾಗೆ ಪ್ರೈಮರಿಯಲ್ಲಿ ಕೂಡ ಅವನು ತಾಲೂಕು ಚಾಂಪಿಯನ್, ಹೈ ಜಂಪ್, 100 ಮೀಟರ್ ಮತ್ತೆ 200 ಮೀಟರ್. ಹಾಗೆ ಮತ್ತೆ ಕೊರೋನಾ ಬಂದ ನಂತರ ಏಯ್ತಿಗೆ ಅದು ಎಲ್ಲ ಲಾಸ್ ಆಯ್ತು. ಇಲ್ಲದ್ರೆ ಏಯ್ತಲ್ಲಿ ಸ್ಟೇಟ್ ತನಕ ಅವನು ಚಾಂಪಿಯನ್ ಆಗ್ತಿದ್ದ. ಅವನು ಅದೊಂದು ಕನಸು ಕಂಡಿದ್ದ. ಅದು ಅವನಿಗೆ ತುಂಬಾ ಬೇಸರ ಆಗಿ ಎಲ್ಲ ವಿದ್ಯಾರ್ಥಿಗಳ ಈ ಸ್ಪೋರ್ಟ್ಸಿನ ಕನಸೊಂದು ನುಚ್ಚು ನೂರಾಯ್ತು. ಈ ಸಲ ಯಾವುದೇ ಅಥ್ಲೆಟಿಕ್ಸ್ ಇಲ್ಲ ಅಲ್ಲ ಅಂತ ತುಂಬಾ ಬೇಸರ ಮಾಡ್ತಿದ್ದ. ಪುನಃ ನೈನ್ತಿಗೆ ಫ್ರೆಶ್ ಅಪ್ ಆಗಿ ಅಥ್ಲೆಟಿಕ್ಸಿಗೆ ರೆಡಿ ಆದ. ಅವನಿಗೆ ಹೋಲಿ ರೆಡಿಮರಲ್ಲಿ ಶರತ್ ಸರ್ ಎನ್ನುವವರು ಸರ್ ಇದ್ರು, ಒಳ್ಳೆ ಅವನಿಗೆ ಟ್ರೀಟ್ ಮಾಡ್ತಾ ಇದ್ರು. ಹಾಗೆ ಪುನಃ ಅವನು 100 ಮೀಟರ್, 200 ಮೀಟರ್ ತಾಲೂಕೆಲ್ಲ ವಿನ್ ಆಗಿ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು 5th place ಏನ ತಗೊಂಡ. ಹಾಗೆ 10th ಅಲ್ಲಿ ಕೂಡ 94% ಬಂತು. ಆದ್ರೆ ಎಜುಕೇಶನ್ಗಿಂತ ಅವನಿಗೆ ಸ್ಪೋರ್ಟ್ಸ್ ಅಲ್ಲೇ ಆಸೆ ಇತ್ತು. ಹಾಗೆ ಅವನಿಗೆ ಇಷ್ಟು ಸ್ಕೋರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮನಸ್ಸಿತ್ತು, ಬಟ್ ಸ್ಪೋರ್ಟ್ಸ್ ಕಡೆನೆ ಅವನು ಗಮನ ಕೊಡ್ತಾ ಇದ್ದ. ಅದೇ ನಮ್ಗೆ ಮತ್ತೆ ಆಸೆ ಇತ್ತು, ಎಲ್ಲರೂ ಇಂಜಿನಿಯರ್ಸ್ ಆಗ್ತಾರೆ, ಸೈನ್ಸ್ ತಕೊಂಡು 94 ಬಂದಿದೆ ಅಲ್ವಾ. ಆಕ್ಚುಲಿ ಅವನು ಪ್ರೈಮರಿಯಲ್ಲಿ ಕನ್ನಡ ಮೀಡಿಯಂ ಫಿಫ್ತ್ ಫೋರ್ತ್ ತನಕ, ಆದ ಕಾರಣ ಕನ್ನಡ ಒಳ್ಳೆ ಈಸಿ ಇತ್ತು ಅವನಿಗೆ. ನಂತರ ಇಂಗ್ಲಿಷ್ ಮೀಡಿಯಂಗೆ ಹೋಗಿ ನಡುವಲ್ಲಿ ಕೊರೋನಾ ಬಂದ್ರು ಅವನ ಹಾರ್ಡ್ ವರ್ಕ್ ಇಂದಲೇ ಅವನು ಇಷ್ಟು ಸಾಧನೆ ಮಾಡಿದ್ದಾನೆ.
ಮತ್ತೆ ನಾನು ಒಬ್ಬ ಪ್ರೈಮರಿ ಶಿಕ್ಷಕಿಯಾಗಿ ಮನೆಯಲ್ಲಿ ಅವನ ಬಗ್ಗೆ ಕಾಳಜಿ ವಹಿಸ್ಲಿಕ್ಕೆ ನನಗೆ ಟೈಮ್ ಇಲ್ಲ. ಅವನಷ್ಟಕ್ಕೆ ಅವನು ಸ್ಟಡಿ ಮಾಡಿದ್ದು. ಅದಲ್ಲದೆ ಕಾಲೇಜಲ್ಲಿ ಸೈನ್ಸ್ ತಕೊಂಡು ಇಂಜಿನಿಯರ್ ಆಗಬೇಕು ಅಂತ ನಾನು ಆಸೆ ಹೇಳಿದ್ದೆ. ಬೇಡ, ನನಗೆ ಕಾಮರ್ಸೇ ಬೇಕು, ನಾನು CA ಮಾಡ್ತೇನೆ, ಸಾಧನೆ ಮಾಡಿ ತೋರಿಸ್ತೇನೆ, 10th ಸಿಗದ್ದು ನಾನು PUCಯಲ್ಲಿ ಸ್ಕೋರ್ ಮಾಡಿ ತೋರಿಸ್ತೇನೆ, ಅದರ ಜೊತೆಗೆ ನಾನು ಸ್ಪೋರ್ಟ್ಸ್ ಕೂಡ ನನಗೆ ಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದ. ಆದರೆ PU ಅಲ್ಲಿ ಅಷ್ಟು ಸ್ಪೋರ್ಟ್ಸಿಗೆ ಗಮನ ಕೊಡುವುದಿಲ್ಲ, ಅಂದ್ರೆ PT period ಎಲ್ಲ ಅವರಿಗಿಲ್ಲ, ಗೇಮ್ಸ್ ಪಿರಿಯಡ್ ಎಲ್ಲ ಇಲ್ಲ.
ಹೌದು. ಹೌದು.
ಹಾಗೆ ಹೊರಗಡೆ ಎಲ್ಲ ಆಡ್ಲಿಕ್ಕೆ ಹೋಗ್ತಿದ್ದ, ಕಬಡ್ಡಿ ಮ್ಯಾಚಿಗೆ, ಟಗ್ ಆಫ್ ವಾರಿಗೆಲ್ಲ ಹೋಗಿ ಪ್ರೈಸ್ ತಕೊಂಡು ಬರ್ತಿದ್ದ. ಮತ್ತೆ ನವೆಂಬರ್ ತನಕ ಆಟದಲ್ಲೇ ಇದ್ದ. ನಾನು ಹೇಳಿದ್ದೆ, ಯಾವಾಗ ಮಾರ್ಕ್ಸ್ ತೆಗೆಯುದು ನೀನು ಅಂತ ಹೇಳಿದ ನಂತರ, ಇಲ್ಲ ನಾನು ನವೆಂಬರಿಗೆ ಗ್ರೌಂಡಿಗೆ ಲಾಸ್ಟ್ ಅಂತ ಹೇಳಿ ಜನವರಿಯಿಂದ ಕಲಿತೇನೆ ಅಂತ ಬೆಳಿಗ್ಗೆ 4:30ಗೆ ಹೇಳ್ತಿದ್ದ. ಕಾಲೇಜಿಂದ ಬಂದು ಕಲಿತಿದ್ದ. ಹಾಗೆ ಅಂತೇಳಿ ಆಟಕ್ಕೆ ಕೂಡ ಹೋಗ್ತಿದ್ದ, ಇಡೀ ದಿನ ಕಲಿತಿರ್ಲಿಲ್ಲ. ಅವನು ಹೇಳಿದಾಗೆ ಟೈಮ್ ಟೇಬಲ್ ಮಾಡಿ ಅವನಷ್ಟಕ್ಕೆ ಅವನು ಓದಿ ಅವನ ಸಾಧನೆಯಿಂದಲೇ ಇದು ಅವನಿಗೆ ಸಿಕ್ಕಿದ ಪ್ರತಿಫಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಸೊ ನೀವೇನ್ ಮಾಡ್ತಿದ್ದೀರಾ ಸರ್?
ನಾನು ಕೆಥೋಲಿಕ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿದ್ದೇನೆ, Belthangady ಅಳದಂಗಡಿ ಶಾಖೆಯಲ್ಲಿದ್ದೇನೆ.
ಓಕೆ, ಈಗ ನಿಮ್ಮ ಮಗ ಒಳ್ಳೆ ಸ್ಕೋರ್ ಮಾಡಿದ್ದಾನೆ, ಹೇಗನಿಸ್ತಾ ಇದೆ?
ತುಂಬಾ ಸಂತೋಷ ಆಗ್ತದೆ. ಹೌದು,
ಹೇಗಿದೆ ನಿಮ್ ಜೊತೆ ಎಲ್ಲ ಹೇಗಿದೆ ಕ್ಲೋಸ್ ಆಗಿ ಹೇಗಿದೆ?
ಕ್ಲೋಸ್, ನಾವು ಅಪ್ಪ ಮಗ ಅಂತ ಇಲ್ಲ, ಒಂದು ಫ್ರೆಂಡ್ಸ್ ತರ ಇದ್ದೇವೆ ನಾವು.
ಓಕೆ.
ಸಾಯಂಕಾಲ ಕಾಲೇಜಿಂದ ಬರುವಾಗ ಹೇಳ್ತಾನೆ, ಅಪ್ಪ ನಾನು ಆಟ ಆಡ್ಲಿಕ್ಕೆ ಹೋಗ್ತೇನೆ ಅಂತ. ಆಯ್ತು ಮಗ ಹೋಗು. ಮತ್ತೆ ಸಾಯಂಕಾಲ ಆಟ ಆಡಿ ಬಂದ ಮೇಲೆ ಸ್ಕೂಟಿಲಿ ಇಡ್ತಾನೆ. ಮತ್ತೆ ಅಪ್ಪ ನಾನು ಬಂದೆ ಆಟ ಮಾಡಿ, ಏನು ಆಟ ಆಡ್ತೀಯಾ ಅಂತ ಕೇಳಿದೆ ನಾನು. ಇವತ್ತು ಕಬಡ್ಡಿ ಆಡಿದ್ದೇನೆ, ಕ್ರಿಕೆಟ್ ಆಡ್ತೇನೆ, ಆ ಥರ ಹೇಳ್ತಾನೆ. ರಿಮೈಂಡ್ ಮಾಡ್ತಾನೆ ನಮಗೆ, ಎಲ್ಲ ಕೊಡ್ತಾನೆ ಎಲ್ಲ ಇನ್ಫಾರ್ಮೇಶನ್.
Okay okay.
ಆದ್ರೆ ಬಾಲ್ಯದಿಂದಲೂ ಸಹ ಅವನ ಹಿಂದೆ ನಾವು ಕಲಿ ಮಗ ಹಾಗೆ ಮಗ ಹೇಗೆ ಹೇಳ್ತಿರ್ಲಿಲ್ಲ. ಆದ್ರೆ ಎಕ್ಸಾಮ್ ಆಗಿ ಮನೆಗೆ ಬಂದಾಗ ನಾನು ಒಂದು ಅಭ್ಯಾಸ ಇತ್ತು ಅವನಿಗೆ, ಹೇಗೆ ಇವತ್ತು ಎಕ್ಸಾಮ್ ಹೇಗೆ ಇತ್ತು, ಆವಾಗ ಅವನಿಂದ ತುಂಬ ಇತ್ತು, ಔಟ್ ಆಫ್ ಔಟ್, ಹೌದು ಹೌದು ಅಂತ ಹೇಳ್ತಿದ್ದ. 6 ಎಕ್ಸಾಮ್ಸ್ ನಾನು ಡೈಲಿ ಕೇಳ್ತಾ ಇದ್ದೇನೆ ಅವನು. ಲಾಸ್ಟ್ ಎಕ್ಸಾಮು ರಿಸಲ್ಟ್ ಬರುವಾಗ ಒಂದು 3-4 ದಿನ ಒಳಗೆ ಆ ಜೋಶಾನ ಕೇಳಿದ ನನ್ನಲ್ಲಿ, ಅಪ್ಪ ನನಗೆ ಎಷ್ಟು ಬರ್ಬೋದು? ನಾನು ಹೇಳಿದೆ ಎಬೋವ್ 98 ಪಾಸ್ ಆಗ್ತದೆ ಹೇಳಿದೆ ನಾನು. ಹೌದು ಹೌದು,
ಸೊ ಈಗ ಮಾರ್ಕ್ಸ್ ಬಂತು ನೋಡಿದಾಗ ಹೇಗೆ ಅನಿಸ್ತು ನಿಮ್ಗೆ?
ತುಂಬಾ ಖುಷಿ ಆಗ್ತದೆ.
ಅಷ್ಟು ನಿರೀಕ್ಷೆ ಇತ್ತು ನಿಮ್ಗೆ?
ಇತ್ತು ಖಂಡಿತ.
ಓಕೆ.
ಅದೇ ಅವನು ಜೋಶನ್ ಹೇಳ್ತಾನೆ, ನಾನು ಚಾಲೆಂಜ್ ಮಾಡ್ತಾನೆ, ತೆಗೆದು ತೋರಿಸ್ತೇನೆ ನಿಮ್ಗೆ ಅಂತ.
ಓಕೆ.
ಆದ್ರೆ ನಾನು ಯಾವತ್ತು ಅವನ ಹಿಂದೆ ನಾವು ಕಲಿಮಗ ಕಲಿಮಗ ಫೋರ್ಸ್ ಮಾಡಿದವ, ಅವನ ಅಮ್ಮ ಆಗ್ಲಿ ನಾನಾಗ್ಲಿ ಹೇಳಿದವ ನಾವಲ್ಲ. ಹಾಗೆ ಅವನ ಎಫರ್ಟ್, ಆಡುವಾಗ ಆಡಿದಾನೆ, ಕಲಿಯುವಾಗ ಕಲಿದಾನೆ, ಸಾಧನೆ ಮಾಡಿ ತೋರಿಸಿದ್ದಾನೆ.
ಮುಂದೆ ಮಗ ಏನಾಗಬೇಕು ಅಂತ ನಿಮ್ಗೆ ಏನಾದ್ರು ಆಸೆ ಇದೆ?
ನಾನು ಏನ್ ಆಗ್ತದೆ ಹೇಳ್ದಕ್ಕೆ ನಾನು CA ಮಾಡ್ತೇನೆ ಹೇಳ್ತೇನೆ, ನಾವು ಸಪೋರ್ಟ್ ಮಾಡ್ತೇವೆ ಅವನಿಗೆ.
ಸೊ ಆ ಮಗನ ಆಸೆ ಪ್ರಕಾರ ನೀವು ಹೋಗ್ತೀರಾ?
ಗ್ಯಾರಂಟಿ.
ಓಕೆ. ಸೊ
ನಾವು ಅದು ಕಲಿ ಮಗ ಇದು ಕಲಿ ಮಗ ಹೇಳಲಿಕ್ಕೆ ಆಗುದಿಲ್ಲ. ಮಗ ಏನ್ ಮಾಡ್ತಾನೆ ಅವ್ರಿಗೆ ನಾವು ಖಂಡಿತ ಸಪೋರ್ಟ್ ಮಾಡ್ತೇವೆ.
ಅವನ ಮುಖನ ಅವನ ಬಾಯಲ್ಲಿ ಕೇಳೋಣ. ಸೊ ಮುಂದೆ ಏನಾಗಬೇಕು ಅಂತ ಇದ್ದೀರಾ ನೀವು?
ನಾನು ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಬೇಕಂತ.
ಓಕೆ. ಸೊ ಮನೆ ಸಿಬ್ಲಿಂಗ್ಸ್ ಯಾರಿದ್ದಾರೆ?
ಅಣ್ಣ ಅಥವಾ ತಮ್ಮ.
ತಮ್ಮ ಇದ್ದಾನೆ.
ಅವನೇನ್ ಮಾಡ್ತಿದ್ದಾನೆ?
ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಈಗ.
ಫಸ್ಟ್.
ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್.
ಓಕೆ, ಸೊ ಈಗ ಇದ್ರ ಜೊತೆಗೆ ತುಂಬಾ ಮಕ್ಕಳು ಈಗ ನಿನ್ನ ಕ್ಲಾಸ್ಮೇಟ್ಸ್ ಆಗಿರ್ಬೋದು, ಫೇಲ್ ಆಗಿರ್ತಾರೆ, ಒಂದು ಯಾವ್ದೊಂದು ಮಾರ್ಕ್ ಹೋಗಿರುತ್ತೆ, ಒಂದು ಸಬ್ಜೆಕ್ಟ್ ಹೋಗಿರುತ್ತೆ. ಸೊ ಅಂತ ಮಕ್ಕಳು ತುಂಬಾ ಬೇಜಾರಾಗಿರ್ತಾರೆ. ಈಗ ನೀವೆಲ್ಲ ನಿಮ್ಮನ್ನೆಲ್ಲ ಹೈಲೈಟ್ ಮಾಡ್ತೀವಿ ಆ ಥರ ಅನ್ಕೋತಾರೆ. ಸೊ ಅಂತ ಮಕ್ಕಳಿಗೆ ನೀವು ಏನನ್ನ ಹೇಳ್ತೀರಾ?
ಅಂದ್ರೆ ಮಾರ್ಕ್ಸ್ ಕಮ್ಮಿ ಬಂತಂತ ಏನು ಭಯಪಡಬೇಡಿ. ಈಗ ಗೌರ್ಮೆಂಟ್ ಅವರು ಇನ್ನೂ ಎರಡು ಮೂರು ಎಕ್ಸಾಮ್ ಉಂಟು ಟೋಟಲ್. ಈಗ ಕಮ್ಮಿ ಮಾರ್ಕ್ಸ್ ಬಂದ್ರೆ ಇನ್ನೊಂದು ಎಕ್ಸಾಮ್ ಬರಿಬಹುದು, ಪುನಃ ಎಕ್ಸಾಮ್. ಅದರಲ್ಲಿ ಒಳ್ಳೆ ಅಂಕ ತೆಗೀರಿ ಅಂತ ಹೇಳ್ತೇನೆ. ಕೊನೆಗೆ ಮಾರ್ಕ್ಸ್ ಎಲ್ಲ ಇಂಪಾರ್ಟೆಂಟ್ ಅಲ್ಲ, ಸ್ಕಿಲ್ಸ್ ಕೂಡ ಬೇಕು.
ಕರೆಕ್ಟ್. ಸೊ ನೆಕ್ಸ್ಟ್ SSLC ಎಷ್ಟು ಬಂದಿತ್ತು ನಿಮ್ಗೆ?
SSLC 94% ಬಂದಿತ್ತು.
94%.
ಹೌದು.
ಸೊ ಇದು ನಿಮ್ಗೆ ಎಷ್ಟು ನಿರೀಕ್ಷೆ ಇತ್ತು ಇದರಲ್ಲಿ? ಅದಕ್ಕಿಂತ ಜಾಸ್ತಿ ನಿರೀಕ್ಷೆ ಇತ್ತು?
ಜಾಸ್ತಿ ಇತ್ತು, ಹೌದು.
ಸೊ ಇನ್ನು ಮುಂದೆ ಹೆಚ್ಚಿನ ಮಾರ್ಕ್ ಬರ್ಬೋದಾ? ವ್ಯಾಲ್ಯೂಯೇಷನ್?
ಹಾ, ಬರ್ಬೋದು.
ಖಂಡಿತ ಬರ್ಬೋದು.
ಬರ್ಬೋದು.
Okay, thank you. So ಈ ಮೂಲಕ ಒಂದು ಜೋಶ್ ಒಂದು ಮಾತನ್ನ ಹೇಳ್ತಾರೆ, ಕೇವಲ ಮಾರ್ಕ್ಸ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಬೇರೆ ಬೇರೆ ಆಕ್ಟಿವಿಟೀಸ್ ಕೂಡ ಮಾಡಬೇಕು. ಸೊ ಇವರು ಉದಾಹರಣೆಗಾಗಿ ಸ್ಪೋರ್ಟ್ಸ್ ಅಲ್ಲಿ ಇದ್ದಾರೆ, ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಇದ್ದಾರೆ, ಈಗ ಸ್ಟಡೀಸ್ ಅಲ್ಲಿ ಕೂಡ ಟಾಪ್ ಬಂದಿದ್ದಾರೆ. ಸೊ ಹಾಗಾಗಿ ಒಂದು ಸಾಧನೆ ಇದ್ರೆ ಏನು ಕೂಡ ಮಾಡಬಹುದು ಅನ್ನೋದಕ್ಕೆ ಈ ಒಂದು ಜೋಶನ್ ಉದಾಹರಣೆ ಅಂತ ಹೇಳ್ಬೋದು. ಆಯ್ತು ಶೆಟ್ಟಿ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.